ಶಾಲೆಯಲ್ಲಿ ಅರವತ್ತೊಂದು ಲಕ್ಷ ರೂಪಾಯಿ ಅವ್ಯವಹಾರದ ಆರೋಪದ ಕೆತ್ತಾಟ ಲೆಕ್ಕ ಕೇಳಲು ಹೋದವರನ್ನೇ ನಕಲಿ ಸಹಿ ಮಾಡಿ ತೆಗೆದ್ರಂತೆ ಅಧ್ಯಕ್ಷರು ಕಾರ್ಯದರ್ಶಿ ಶಾಲೆಯ ಚೇರ್ಮನ್ನರ ಜೊತೆ ಶಾಲಾ ಕಾರ್ಯದರ್ಶಿ ಮತ್ತು ಪ್ರಿನ್ಸಿಪಾಲ್ ಸೇರಿಕೊಂಡು ಅಂದಾಜು ಅರವತ್ ಒಂದು ಲಕ್ಷ ರೂಪಾಯಿ ಹಣದ ಅವ್ಯವಹಾರ ಮಾಡಿದ್ದಾರೆ ಎನ್ನಲಾದ ಆರೋಪವೊಂದು ಗೋಕಾಕ್ ತಾಲೂಕಿನ ಪಾಮಲದಿನ್ನಿ ಗ್ರಾಮದಲ್ಲಿ ಕೇಳಿ ಬಂದಿದೆ ಹೌದು ಪಾಮಲದಿನ್ನಿಯಲ್ಲಿ ಇರುವ ಶ್ರೀ ಸಿದ್ದೇಶ್ವರ ಕನ್ನಡ ಮಾಧ್ಯಮ ಆದರ್ಶ ಹಿರಿಯ ಪ್ರಾಥಮಿಕ ಶಾಲೆ ಪಾಮಲದಿನ್ನಿ ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿಯಲ್ಲಿ ಪ್ರಾರಂಭಿಸಿತ್ತು ಅಂದಿನಿಂದ ಇಲ್ಲಿಯವರೆಗೆ ಶಾಲೆಗೆ ಬರುವ ಫೀ ಖರ್ಚಿನ ಬಗ್ಗೆ ಲೆಕ್ಕಪತ್ರವನ್ನು ಕೆಲವು ಸದಸ್ಯರಿಗೆ ಅಧ್ಯಕ್ಷರು ಕಾರ್ಯದರ್ಶಿ ಮತ್ತು ಪ್ರಿನ್ಸಿಪಾಲ್ ಅವರು ತಿಳಿಸಿರಲಿಲ್ಲ ಇದನ್ನ ಕೇಳಲು ಐದು ಜನ ಶಾಲಾ ಆಡಳಿತ ಮಂಡಳಿಯವರು ಅವಿದ್ಯಾವಂತರಾದ ಕಾರಣ ಏಳು ಜನ ಯುವಕರಿಗೆ ತಮ್ಮ ಪರವಾಗಿ ಶಾಲೆಯಲ್ಲಿನ ಆಗು ಹೋಗುಗಳನ್ನ ನೋಡಿಕೊಂಡು ಹೋಗಲು ಪವರ್ ಆಫ್ ಅಟಾರ್ನಿ ಬರೆದುಕೊಟ್ಟಿದ್ರು ಇನ್ನೇನು ತಾವು ಮಾಡಿದ ಅವ್ಯವಹಾರವನ್ನ ಬಯಲಿಗೆಳೆಯುತ್ತಾರೆಂದು ಸಂಶಯಗೊಂಡು ಅಧಿಕಾರ ಬರೆದುಕೊಟ್ಟವರನ್ನೇ ಮೂರು ಜನರು ಅವರಂತೆ ನಕಲಿ ಸಹಿ ಮಾಡಿ ದಾಖಲೆಗಳನ್ನ ಸೃಷ್ಟಿಸಿ ಐದು ಜನರನ್ನು ಆಡಳಿತ ಮಂಡಳಿಯಿಂದ ಹೊರಹಾಕಿದ್ದಾರೆ ಅದನ್ನು ಕೇಳಲಿಕ್ಕೆ ಹೋದ್ರೆ ಒಬ್ಬರ ಮೇಲೆ ಇಬ್ಬರು ಹಾಕುತ್ತಿದ್ದಾರೆ ಇನ್ನು ಪ್ರಿನ್ಸಿಪಾಲ್ ಈತ ಮನಸ್ಸಿಗೆ ಬಂದಾಗ ಶಾಲೆಗೆ ಬಂದು ಹೋಗುತ್ತಾನೆ ಶಾಲಾ ಪ್ರವೇಶ ಫೀ ಆರ್ಟಿಐ ಹೊಂದಿದ್ದ ಶಾಲಾ ಮಕ್ಕಳ ಫೀ ಬಗ್ಗೆ ಖರ್ಚು ವೆಚ್ಚದ ಬಗ್ಗೆ ಕೇಳಿದ್ರೆ ಪ್ರಿನ್ಸಿಪಾಲ್ ಸೆಕ್ರೆಟರಿ ಮೇಲೆ ಹಾಕುತ್ತಿದ್ದಾನೆ ಐದು ಜನರನ್ನ ಆಡಳಿತ ಮಂಡಳಿಯ ಸದಸ್ಯತ್ವದಿಂದ ತೆಗೆದುಹಾಕಿ ಅರವತ್ತೊಂದು ಲಕ್ಷ ರೂಪಾಯಿಯನ್ನ ಲಪಟಾಯಿಸಲು ಹೊಂಚು ಹಾಕಿದ್ದಾರೆಂದು ತುಕಾರಾಂ ಪೂಜೇರಿ ಗಂಭೀರವಾಗಿ ಆರೋಪ ಮಾಡಿದ್ದಾರೆ ಸಿದ್ದೇಶ್ವರ ವಿದ್ಯಾವರ್ತಕ ಸಂಘ ಸಾಲ್ರಿ ವೀರಾಪಣ ಸರಿ ಮತ್ತೆ ಇದನ್ನ ನಾವೇನ್ ಮಾಡಿದ್ರಿ ರೈತರೊಂದಿಗೆ ಮಕ್ಕಳಿಗೆ ಚಲೋ ಆಗಲಿ ಅವರು ಒಂದ್ ಎಲ್ಲಾರು ಕುಡ್ಕೊಂಡ ನಮ್ಮ ಮಾಜಿ ಚೇರ್ಮನ್ರ ಅವಪ್ಪ ಬಂಗಿಯವ್ರ ಮತ್ ಬೀರಪ್ಪ ಚೇರ್ಮನ್ ರೀ ಅವರು ಎಲ್ಲಾರು ಕುಡ್ಕೊಂಡ ಇದನ್ನೊಂದ್ ಮಾಡೋನು ಅಂತ ಮಾಡಿದ್ರಿ ಅವಾಗ ಐವತ್ತು ಸಾವಿರ ರೂಪಾಯಿಕ್ ಒಂದ್ ಎಕರೆ ಹೊಲ ಆಯ್ತ್ರಿ ನಾವು ಏನೋ ಮಾಡಿ ಎಂತೋ ಮಾಡಿ ದುಡ್ಡು ಮಾಡಿ ನಾವ್ ಬಡ್ರ ಒಂದ್ ಆವಾಗ ಐವತ್ತು ಐವತ್ತು ಸಾವಿರ ರೂಪಾಯಿ ಎಕರೆ ಜಮೀನು ಇದ್ದಾಗ ನಾವ ಐವತ್ ಸಾವಿರ ರೂಪಾಯಿ ಕೊಟ್ಟು ನಾವು ಏನ್ರೀ ನಾಲ್ಕು ರೂಪಾಯಿ ಏನೋ ಕೂಡ್ಸಿ ಮಾಡಿ ಕ್ರಾಸ್ ಮಾಡ್ಕೊಂಡು ಕೊಟ್ಟು ಗಾಜ್ರೇನ್ ಕೊಯ್ ಮೂರ್ ಸಾವಿರ ಎರಡ್ ಸಾವಿರ ಎಲ್ಲಾರು ಕೊಟ್ಟು ರೀ ಮತ್ ಊರವ್ರು ಕೊಟ್ಟದ ಮತ್ ಇದು ಸಾರ್ವಜನಕ ಸ್ಯಾಲರಿ ಇದೆ ಏನ್ ಬೀರಾಪಂದ್ರ ಏನ್ರಿ ಅವನ್ ಹೆಸರು ಬೀರಾಪನ್ ದೇವ್ರದ್ರಿ ಆದ್ರ ಸಾರ್ವಜನಕ್ ಮಕ್ಳು ಕೆಲವ್ರು ದುಡ್ಡು ಕೊಟ್ಟಿದ್ರಿ ನೋಡ್ರಿ ನಾವ್ ಹೋದ್ರಿ ಬ್ಯಾಂಕ್ ನಾವ್ ಹೋದ್ರಿ ಫೈನಾನ್ಸ್ ಆಗು ನಾವಾದವು ಆ ಫೈನಾನ್ಸ್ ಇಂದ ದುಡ್ಡ್ರಿ ಇಲ್ಲಿ ನಾವು ಹಾಕಿದ್ರಿ ಇಲ್ಲಿ ಹಾಕಿದ್ರ ಸಾಲಿ ಕಟ್ಟಿದ್ವು ನಮ್ಮ ಬೀರ್ ಸಿದ್ದೇಶ್ವರಿಗ ದೇವಸ್ಥಾನಕ್ಕ ಏನ್ರ ಒಂದು ಉಪಯೋಗ ಆಧತ್ ಮುಂದ ಸಮಾಜವ್ರ ಎಲ್ಲಾರು ಕೂಡ್ಕೀಸನ್ರಿ ಇದನ್ನ ನಾವು ಮಾಡಿದ್ರಿ ಇದನ್ನ ಮಾಡ ಎಲ್ಲಾ ತಾವ ಶಾಂತ ಮಾಡ್ಕೊಂಡಾರ್ರಿ ನಮಗೇನು ಒಂದು ನೋಟಿಸ್ ಕೊಟ್ಟಿಲ್ಲ ಏನು ಇಲ್ಲ ನಮ್ಮ ಸಹಿ ಇಲ್ರಿ ಏನು ಇಲ್ಲರಿ ಒಟ್ಟ ಬರೀ ಮಾಂಡ ಮಾನ್ಯ ಅಲ್ಲಿ ಬಗಾವ್ಕ ದೊಡ್ಡ ಸಾಹೇಬ್ರ ಕಡೆ ಹೋಗಿದ್ರಿ ನಾವು ಹೋದಾಗ ಅಲ್ಲಿ ನೋಡಿದು ನಿಮ್ದು ಐದು ಮಂದಿ ತಗತಾರಂದ್ರು ಅಲ್ಲ ಅವ್ನು ಅವ್ನು ಇವ್ ಎಂತ ವಿಚಿತ್ರ ನಮ್ಮ ಮಾಜಿ ಚೇರ್ಮನ್ರಿಗೆ ಅವಪ್ಪ ಬಂಗಿ ಅವ್ರಿಗೆ ಬೀರಪ್ಪ ಡಲಾಜ ಅವ್ರಿಗೆ ಚೇರ್ಮನ್ರಿಗೆ ಅವ್ರಿಗೆಲ್ಲ ಹೇಳು ಏನು ಅಪ್ಪ ನಮಗೂ ಏನು ಗೊತ್ತ ಇಲ್ಲ ಹಿಂಗ್ಯಾಂಕ್ ತಗದ್ರ ಅತ ಅವ್ರ ವಿಚಿತ್ರ ಅದ ವಿಚಿತ್ರ ಆಗಿ ನಮ್ಮ ಶ್ರೀಮಂತ ಬಾಲಕ ಬಾಲಚಂದ್ರ ಸಾವ್ಕಾರ ಕೊಡ್ರಿ ಅವರು ಈಗ ಹನ್ನೊಂದು ವರ್ಷ ಸಾಧಿ ನಡೆಸ್ರೂ ಟೀಚರ್ಸ್ ಪಗಾರ ಕೊಟ್ರಿ ಏನ್ರಿ ಅವರು ನಮಗ್ ಉಪಕಾರ ಬಾಳ್ ಮಾಡಿದಾರ್ರಿ ರಸಂದ್ರಿ ಒಕ್ಕನ್ನು ನೋಡ್ರಿ ರೊಕ್ಕ ಅಂದ್ರ ನಮ್ ಯಾಕ್ರಿ ಒಂದ್ ವರ್ಷಕ್ ಒಂದ್ ಇಪ್ಪತ್ ಲಕ್ಷ ಒಂದ್ ಇಪ್ಪತ್ತೈದ್ ಲಕ್ಷ ತಕ ಆಟಿ ದುಡ್ ಬಂದಿದ್ದ ಮತ್ ಇವ ಉಳ್ಕಾದ ಸಾಲಿ ಹುಡ್ಗೊಡ್ತಿರಿ ನಮ್ಗ್ ಗಾಡಿದ್ರಿ ಹನ್ನೊಂದ್ ವರ್ಷ ಆತ್ರಿ ನಾವ್ ಗಾಡಿ ಕೊಂಡ್ಕೊಟ್ವ್ರಿ ಹನ್ನೊಂದ್ ವರ್ಷ ಆದ್ರಿ ಇನ್ನಾದ್ರ ರೊಕ್ಕ ಕೊತ್ತಿಲ್ರಿ ಗಾಡಿದ್ರಲ್ಲ ಏನ್ ತೋರ್ತಾರ್ರಿ ಅದ ಆ ಗಾಡಿಗಂಟು ಸಾಲಿಗೆ ಹಾಕ್ತಾರ್ರಿ ತಾವ ನುಗ್ತಾರ್ರಿ ಹೆಂಗ್ ಏನ್ ಮಾಡಿ ನಾವ್ ಶಾಲೆಯ ಆರ್ಥಿಕ ಪರಿಸ್ಥಿತಿಯ ಕಾರಣದಿಂದ ಹತ್ತು ವರ್ಷ ಶಿಕ್ಷಕರಿಗೆ ವೇತನ ನೀಡಿದ್ದ ಅರ್ಭಾವಿ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಮತ್ತು ಗೋಕಾಕ್ ಶಾಸಕ ರಮೇಶ್ ಜಾರಕಿಹೊಳಿ ಅವರ ಅಂಗಳಕ್ಕೆ ಹೋದ ನಂತರ ಇಬ್ಬರನ್ನು ಕರೆಯಿಸಿ ಲೆಕ್ಕ ಪತ್ರದ ಬಗ್ಗೆ ಕೇಳೋಣವೆಂದ್ರೆ ಪ್ರಿನ್ಸಿಪಾಲ್ ಅಧ್ಯಕ್ಷ ಮತ್ತು ಕಾರ್ಯದರ್ಶಿ ಇವರು ಸುಳ್ಳು ಸಬೂಬು ಹೇಳಿ ಶಾಸಕರ ಹತ್ತಿರ ಬರುತ್ತಿಲ್ಲ ಎಂದು ಆರೋಪಿಸಿದ್ದಾರೆ ಇನ್ನು ಯಾರಾದರೂ ಅವ್ಯವಹಾರದ ಬಗ್ಗೆ ಕೇಳಲಿಕ್ಕೆ ಹೋದ್ರೆ ಸುಳ್ಳು ಆಪಾದನೆ ಮಾಡಿ ಅಂಥವರ ಮೇಲೆ ಬ್ಲಾಕ್ ಮೇಲ್ ತಂತ್ರವನ್ನ ಉಪಯೋಗ ಮಾಡಿ ಅರವತ್ತೊಂದು ಲಕ್ಷ ರೂಪಾಯಿ ಆ ಮುಚ್ಚಿ ಹಾಕಲು ಪ್ರಯತ್ನಿಸ್ತಾ ಇದ್ದಾರೆ ಅಷ್ಟೇ ಅಲ್ಲ ಇವರ ಕಿತ್ತಾಟಕ್ಕೆ ಶಾಲೆಯಲ್ಲಿ ಕಲಿಯುವ ಮಕ್ಕಳನ್ನ ಫೀ ತುಂಬಿಲ್ಲ ಎಂದು ನೆಪ ಹೇಳಿ ಅವರನ್ನ ಬಿಸಿಲಿನಲ್ಲಿ ನಿಲ್ಲಿಸಿದ್ದಾರೆ ಆದ್ರೆ ಆರೋಪ ಮಾಡಿದಂತೆ ಒಂದು ವೇಳೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಲ್ಲಿ ಸಿಸಿಟಿವಿಯಲ್ಲಿನ ಟಿವಿಯಲ್ಲಿನ ದಾಖಲಾತಿ ಪೂರೈಸಲಿ ಎಂದು ಸಿದ್ದರಾಮ್ ಅರ್ಭಾವಿ ಹೇಳಿದ್ದಾರೆ ನಾವು ಲೆಕ್ಕಾ ಕೆಳಂತ್ರ ಹೆಸರು ತಗದಾರೀಕ್ರಿ ಈ ತರದ ಸಾಲಿ ಲೆಕ್ಕ ಕೇಳಂತೆ ಕೆಳಂತ್ರ ನಮ್ಗೆ ತೆಗೆದು ಹೋಗುದಾರ ನಾವು ಮೆಂಬರ್ ಅದೇ ಈಗ ಇದೂರಿ ಈಗ ಎಲ್ಲ ತಗದ್ದಾರ ಅವ್ರ ಲೆಕ್ಕ ಕೆಳಂತ್ರ ತಗದ್ದಾರ

ಅವ್ರ ಮೆಂಬರ್ ಅವ್ರ ಚೇರ್ಮನ್ ಅದಪ್ಪ ಸೆಕ್ರೆಟರಿ ಅದ ನಾವ್ ಐದ್ ಮಂದಿ ಮತ್ತೆ ಇಬ್ಬರ ಮೈನ ತೆಗ್ದಪ್ಪ ನೋಡ್ಕೋರಿ ಇನ್ನು ಇದೇ ಶಾಲೆಯಲ್ಲಿ ಹಾಲಿ ಸದಸ್ಯರ ಪತಿ ಸಿದ್ದರಾಯಿ ಡಬಾಜಿ ಅವರು ಇಲ್ಲಿ ಅರವತ್ತರಿಂದ ಎಪ್ಪತ್ತು ಲಕ್ಷ ರೂಪಾಯಿ ಅವ್ಯವಹಾರ ಆಗಿದ್ದು ನಿಜ ಅದನ್ನು ಎಲ್ಲರೂ ಕುಳಿತು ಸರಿಪಡಿಸೋಣ ಎಂದು ಹಲವಾರು ಬಾರಿ ತಿಳಿಸ್ತಿದ್ರು ಆದ್ರೂ ಕೂಡ ಅಧ್ಯಕ್ಷ ಪ್ರಿನ್ಸಿಪಾಲ್ ಮತ್ತು ಕಾರ್ಯದರ್ಶಿ ಅವರು ಕ್ಯಾರೇ ಅನ್ನುತ್ತಿಲ್ಲ ಅಂತ ನಮಗ ಶಾಲೆ ಬಗ್ಗೆ ಅಷ್ಟೊಂದು ಕಲ್ತಿಲ್ರಿ ಅಂತ ಮಾಡಿ ಕೊಟ್ಟಿದ್ರಿ ಅವ್ರು ಈ ಸಿದಗಿರಿ ದಬಾಜ ಮತ್ತ ಸಿದ್ದಪ್ಪ ಸಿಂಗಾಡಿ ಮತ್ತ ಮಲ್ಲಪ್ಪ ಮಲ್ಲಪ್ಪ ಪ್ರಧಾನಿ ರೀ ಇವರಿಗೆ ಇವ್ರಿಗೆ ಕೊಟ್ಟಿದ್ರಿ ನಾವೊಂದು ಆರ್ಯ ಏಳು ಮಂದಿ ಆಗಿ ಬರ್ದು ಕೊಟ್ಟವ್ರು ಹಾಂ ಅದ್ರ ಸಲ ನಾ ನಮಗೆ ಕಣ್ಣಿದ್ದು ಕೂಡ ಅದಕ್ಕೆ ಅವ್ರಿಗೆ ನಾವು ನೀವು ಲೆಕ್ಕಪತ್ರ ಮಾಡ್ಬೋದು ಬಂದ ಅವ್ರೇನು ರೀ ನಾವು ಸ್ಟೇಟ್ಮೆಂಟ್ ಕೊಡಂಗಿಲ್ಲ ಅಂತ ಹೇಳಿ ಹಿಂಗೆ ಮುಂದೆ ತೋತ ಬಂದ್ಬಿಟ್ರಿ ಅವು ಹೌದು ಹಾಂ ರೀ ಹಾಂ ರೀ ಅದ್ರ ಸಲ ನಾವು ಕೊಟ್ಟವ್ರಿ ಅವ್ರ ಜೋನ ಬರಿ ಇಲ್ಲ ಅಂತ ಅವ್ರತ್ತಾರೆ ಹೇಳ್ತೇತಿ ಅನ್ನೋ ಸಲುವಾಗಿ ಅದು ಏನಿದ್ರು ಡಿವೇರ್ ಮಾಡ್ರಿ ಅಂತ ಎಲ್ಲ ಚುಕ್ಕ ಮಂದಿ ಮುಂದೆ ಅವ್ರು ಒಟ್ಟು ಅದು ಮಾಡಲಿಲ್ಲ ರೀ ಹಂಗೆ ಮುಂದೆ ಜಟ್ಕೊತ ಹಂಗೆ ಜಕ್ಕೊತ ಬಂದ್ಬಿಟ್ರಿ ಇಲ್ಲಿ ಅವರಿಗೆ ಮಿಸ್ಸಸ್ ಈ ಸಾಲಿಗೆ ಮೆಂಬರ್ ಅದಾವ ಹಾಂ ಹೀಗ ಒಂದ್ ಅರತ್ ಎಪ್ಪ ಲಕ್ಷ ತಕ್ಕ ಲೆ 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 ಪತ್ರ ಇರ್ಬಹುದ್ರನ್ಸಿದ್ರಿ ಮಿಸ್ ಆಗೇತ್ರಿ ಇವ್ರ ಅದ್ರ ಲೆಕ್ಕನ ತೋರ್ಸಿಲ್ರಿ ಈಗ ಮೆಂಬರ್ ಆಗ ಚೇರ್ಮನ್ ರೀ ಕಾರ್ಯದರ್ಶಿ ಮತ್ ಹೆಚ್ ಎಂ ಮಾಸ್ತರ್ ತಪ್ಸಿ ಚರ್ಚೆ ಮಾಡಿದ್ರಿ ಹೊರಗಡ ಸರೇ ಮಾಡಿದೇನ್ರಿ ಇವ್ರೆಲ್ಲ ನಮ್ ಬ್ಯಾ ಏನೇ ಹನ್ನೊಂದ್ ಮಂದಿ ಬಿಟ್ಟು ನಾವು ಒಬ್ಬನೂ ಮಾಡೇನ್ರಿ ಇಲ್ಲಪ್ಪ ಇದು ಹಿಂಗ್ ಮರಕೋತ ನಮ್ಮ ಸಂಸ್ಥಾ ಅತಿ ಇದ್ ಹೊಡ್ದ ಬ್ಯಾಡ್ರಿ ಎಲ್ಲರ ಕೂಡ ಹೊಂದಾಣಿಕೆ ಹೋಗ್ ಏನೋ ಹತ್ತು ರೂಪಾಯಿ ಹೆಚ್ಚ ಕಡೆ ಬನ್ನ ಅದ್ ನಾ ಮಾಡಿಸ್ತಾನ ಆದ್ರ ನೀವು ಸ್ವಲ್ಪ ಬಂದ ಹೇಳ ಅವರೆಲ್ಲ ಹೇಳೋ ಶಕ್ತಿ ನನ್ನ ಸಾಲಿಕ ಅವ್ರಿಗೆ ಹೇಳ್ತಾನೆ ಹೇಳಿ ಅವ್ರ ಹೂ ಅಣಸ್ತಾನ ನಿಮ್ಮ ನೀವು ಹೂಣದ್ರಿ ಮತ್ತ ಮುಂದೆ ಹುಡದ್ರಿ ಹೂಣದ್ರಿ ಮುಂದೆ ಹುಡುಗ ಇಲ್ಲ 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 ಇಲ್ರಿ ಬಂದಿಲ್ಲ ಬಂದಿಲ್ಲ ಬಂದ್ರ ಒಟ್ಟೆ ಬಂದ ನಾ ಎಲ್ಲಾ ಏನ್ ಕೇಳಬಾರ್ದು ಹೇಳ್ಬಾರ್ದು ಎಲ್ಲ ಹೇಳ ಏನ್ ಹತ್ತು ಲಕ್ಷ ಗಂಟಲೇ ಹೆಚ್ಚು ಕಡಿಮೆ ಆಗಿಲ್ಲ ಅದನ್ನ ನಾ ತಿದ್ಕೊಳಕ್ ರೆಡಿ ಆದ್ರೂ ಅಟ್ಟ್ರ ತಕ ನಾ ತಿದ್ ಅವ್ರನ್ನ ನೀವ್ ಹೂ ಅನ್ನ ಬರೀ ಮಂದಿ ಕೂಡಿ ಮಾಡೋಣ ಲೆಕ್ಕ ಯಾವಂತ ನೋಡ್ಕೊಂಡು ಅಂದ್ರ ಹೂ ಅನ್ನೋದು ನಮ್ ಫೋನ್ ಕಟ್ ಮಾಡುದು ಫೋನ್ ಹತ್ತದ ಬಿಡುದು ಹಿಂಗ್ ಮಾಡ್ಕೋತ ಬಂದ್ಬಿಟ್ರಿ ಇವ್ರಿಗಾರೀ ರೀ ಬರ್ತಾರ ಅವ್ರು ಬರ್ತಾರ ಹೇಳ್ತಾರೆ ನಾವೇನ ನೋಟಿಸ್ ತೆಗಿರಿ ಮೀಟಿಂಗ್ ಮಾಡ್ ಅಂದ್ರ ನನ್ ನೋಟಿಸ್ ತೆಗಿ ಪವರ್ ಇಲ್ಲ ಅತ್ತ ಹೇಳ್ತಾನಿ ಕಾರ್ ಸಿ ಗೊತ್ತಿಲ್ಲ ನನ್ ಗೊತ್ತಿಲ್ಪ ಅವನಿ ಅವಂತನ್ರಿ ಒಬ್ಬರ ಮೇಲೆ ಒಬ್ಬರು ಹಾಕುದು ಯಾರು ಸಂಬಂಧ ಇಲ್ಲಂಗ ಮಾಡಿ ಬಿಡದಾರ್ ಎಲ್ಲಾರ್ನೋರು ಇಲ್ಲ ರೀ ಏನು ಹಲ್ಲೆ ಆಗಿಲ್ಲ ನಾವ್ ಇದ್ರು ಏನು ಏನಿಲ್ಲ ಆದ್ರಿಂದ ಮಾಸ್ತರ್ ತಕ್ಕ ಇವ್ರ ನಮ್ ಹುಡುಗರ್ ಪಿ ನಮ್ ಹುಡುಗರ್ ಯಾಕೆ ಹೊರಗೆ ನಿಲ್ಸಿ ನೀವು ಕೇಳಕತ್ತರಿ ಆ ಟೈಮ್ ಇವೆಲ್ಲ ಫೋನ್ ಫೋನ್ ತಕೊಂಡು ವಿಡಿಯೋ ಮಾಡಕ್ ಚಾಲ್ ಮಾಡಿದ್ರು ವಿಡಿಯೋ ಮಾಡೋಣ ಫೋನ್ ತಕೊಳಕ್ ಇವ್ರ ಇವ್ರ ಅವ್ರ ಹಿಡಿಯಾಕೋರ್ ಅವ್ರ ಇವ್ರ ಕೆಚ್ಚು ಇದು ಮಟ್ಟ ಏನೂ ಆಗಿಲ್ಲ ಇವರ ಅವ್ಯವಹಾರ ಕಿತ್ತಾಟದಲ್ಲಿ ಈಗ ಎಲ್ಲಿಗೆ ಬಂದಿದೆ ಅಂದ್ರೆ ಮಕ್ಕಳು ಪೊಲೀಸರ ಒನ್ ಒನ್ ಟೂ ವಾಹನವನ್ನ ಶಾಲೆಗೆ ಕರೆಯಿಸಿ ವಿದ್ಯೆ ಕಲಿಯುವ ಪರಿಸ್ಥಿತಿ ಬಂದಿದೆ ಏನೇ ಆಗ್ಲಿ ಆ ವ್ಯವಹಾರ ಆಗಿಲ್ಲ ಅನ್ನುವರು ಎಲ್ಲರೂ ಕುಳಿತು ಅದರ ಲೆಕ್ಕವನ್ನು ಖರ್ಚ ವೆಚ್ಚವನ್ನು ತಿಳಿಸಲಿಕ್ಕೆ ಹಿಂದೆ ಇಟ್ಟು ಹಾಕುತ್ತಿರೋದು ಯಾಕೆ ಸಾಲ ಹುಟ್ಟಿದ್ರೆ ಚಾಲೋ ನಾವು ಪೂಜೆ ಮಾಡಿದ್ರಿ ಒಂದಾರೆ ನಾವು ಹುಟ್ಟಿ ನಾವ ಪೂಜೆ ಮಾಡಿ ಅದನ್ನೆಲ್ಲ ಮಾಡಿ ರೊಕ್ಕ ಹಾಕಿರಿ ಬಂಗಾರ ಮಾರಿ ರೊಕ್ಕ ಹಾಕಿದ್ರೆ ಬಂಗಾರ ಮಾರಿ ಹಾಕಿದ್ರೆ ನಮ್ದು ಎಲ್ಲಾರು ಕಾಪಾಗಿದ್ರಿ ಒಟ್ಟ ನಮ್ಮನ್ನ ಕೆಳಕೋದ ತೆಗೆದು ಹೋಗ್ತಾರೆ ರೊ ಕೆತ್ತ ಎಪ್ಪತ್ ಸಾವಿರ ರೂಪಾಯಿ ದುಡ್ಡು ಬಂದೈತಿ ಎಪ್ಪತ್ ಸಾವಿರ ದುಡ್ಡು ಏನ್ ಲೆಕ್ಕ ಕೊಡ್ರಿ ಎಲ್ಲಾ ಬ್ಯಾಂಕ್ ಸಾಲ ಇರ್ರಿ ಬ್ಯಾಂಕ್ ಬಿಡಿಸ್ರಿ ಇಲ್ಲ ನಾವ್ ರೊಕ್ಕ ತಂದಿಲ್ಲ ನೀವ್ ಏನ್ ಮಾಡ್ಕೊತಿ ಮಾಡ್ಕೋರಿ ನೀವ್ ಏನ್ ಮಾಡ್ಕೊ ಕಂಪ್ಲೀಟ್ ಮಾಡ್ಕೋರಿ ಅಂದ್ರು ಅಂತ ಅಂತ ನಿಮ್ ತಗೋದ್ ನೀವ್ ಬರಬಾರ ಹೇಳಿ ಕೊಟ್ಟಿಲ್ಲ ಸೈವಿ ಮಾಡಿಲ್ರಿ ನಾವ್ ಸಹಿ ಮಾಡಿಲ್ಲ ನಮ್ಗೆ ಕರದಿಲ್ಲ ಏನು ಮಾಡಿಲ್ರಿ ಹ್ಮ್ ತಪ್ಸಿರಿ ಹಾಲಪ್ಪ ಕೊಡ್ರಿ ಬಂಗಿರಿ ಮತ್ತ ಟಕ್ರಿ ಬೀರ್ರಿ ಐದು ಲಕ್ಷ ರೂಪಾಯಿ ನಮ್ಮ ಇಂದ ಹೊಡ್ಕೊಂಡು ಹೋಗ್ಯಾನಂತ ಒಂದು ಒಂದು ಮ್ಯಾಗ ಆಪಾದನೆ ಮಾಡಿದ್ ಸರ್ ಆಪಾದನೆ ಆಪಾದನೆ ಅಂದ್ರೆ ಈ ಆಪಾದನೆ ಏನಪ್ಪ ಅಂತಾರೆ ಅದು ಸತ್ಯಕ್ಕೆ ಬಹಳ ಅದು ಸರ್ ಅದಕ್ಕೆ ಏನಾದ್ರು ನಾವ್ ಹೆಂಗ್ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಿದ್ರಿ ಕಲೆಕ್ಟ್ ಮಾಡಿದ ಅಂತ ನಾವ್ ಏನ್ ಮಾಡ್ತೀವ್ರಿ ಆದ್ರೆ ನಾವ್ ಒಂದ್ ಅವ್ನ ಬಗ್ಗೆ ಏನ್ ಆಪಾದನೆ ಅಂತಲ್ಲ ನಾವ್ ಪಕ್ಕ ವಿತ್ ಡಾಕ್ಯುಮೆಂಟ್ಸ್ ವೀ ಆರ್ ರೆಡಿ ಫಾರ್ ದ ಸಬ್ಮಿಟ್ ಇದೀವಿ ಸರ್ ಏನಂತಂದ್ರೆ ಎರಡ್ ಸಾವಿರ ಒಂಬತ್ತರಾಗಿ ಇಲ್ಲಿ ಹೆಸ್ಟರ್ ಆಗಿ ಬಂದ್ ಸರ್ ಸ್ವ ಶಿಕ್ಷಕಿಗೆ ಬಂದ ನಂತರ ಹೆಡ್ ಮಾಸ್ಟರ್ ಆದ ನಂತರ ಅವಂದ ಪಿತ್ರಾಜಿದ ಪ್ರಾಪರ್ಟಿ ಅಷ್ಟೇ ಹೇಳ್ಕೊಳಂಗಿಲ್ಲ ಸರ್ ಪೋರ್ ಪರ್ಸನ್ ಇರ್ಲಿ ನಾವು ನಾವು ಪೋರ್ ಪರ್ಸನ್ ಆತರ ಅಂತ ಇಲ್ಲ ಇದ್ದರೂ ಸಹಿತ ಇಲ್ಲಿ ನಾಲ್ಕರಿಂದ ಐದು ಸಾವಿರ ಆರು ಸಾವಿರ ರೂಪಾಯಿ ಸ್ಯಾಲರಿ ಅವನಿಗೆ ಸರ್ ಅವ್ ಇಷ್ಟು ದಿವಸನಾಗ ಸುಮಾರು ನಲ್ವತ್ತರಿಂದ ಐವತ್ತು ಲಕ್ಷ ರೂಪಾಯಿ ಮನಿ ಕಟ್ಟಣ್ಣ ಸರ್ ಇಲ್ಲಿ ಅವರ ಸ್ವಗ್ರಾಮದ ಜಾಗನೂರ್ ಹ ಆ ಒಂದ್ ಮೂವತ್ತ್ ಗುಂಟೆ ಪ್ರಾಪರ್ಟಿ ಅವಂದ ಇದ್ದು ಲ್ಯಾಂಡ್ ಇದ್ದು ಈ ಈ ಪೇಮೆಂಟ್ ಒಳಗಡೆ ಹತ್ತ ಎಲ್ಲೇ ಒಂಬತ್ತು ಅಂತಂದ್ರೆ ಹತ್ತು ಒಂದ್ ಒಂದು ಹದಿನಾರು ಹದಿನೈದು ಕೆಲಸ ಮಾಡ್ಕ ಸರ್ ಅವ್ ಏಜ್ ಒಂದು ತರ್ಟಿ ನೈನ್ ರೀ ಇಪ್ಪತ್ತು ವರ್ಷಕ್ಕೆ ಇಲ್ಲಿ ಬಂದ ನಾವು ಇಪ್ಪತ್ತು ವರ್ಷಕ್ಕೆ ಇಲ್ಲಿ ಬಂದ್ರೆ ಹತ್ತೊಂಬತ್ತು ಹದಿನಾರು ಇಪ್ಪತ್ ಇಪ್ಪತ್ತು ಇಪ್ಪತ್ತು ವರ್ಷಕ್ಕೆ ಇಲ್ಲಿ ಬಂದ್ರು ಸರ್ ಇಷ್ಟ ನಲವತ್ತೈದು ವರ್ಷಕ್ಕೆ ಪ್ರಾಪರ್ಟಿ ಅವ್ ಹೆಂಗ್ ಮಾಡಿ ಸರ್ ನಾವು ನಮ್ದು ನಿಜವಾದ ನೀರ ಆಪಾದ ಏನಪ್ಪಾ ಅಂತಂದ್ರ ನಮ್ಮ ಅದೇ ಹೆಡ್ ಮಾಸ್ಟರ್ ಏನ್ ಫೇಕ್ ಮಾಡಿ ತನಗೆ ಮನಸ್ಸಿಗೆ ಬಂದಂಗೆ ಮಾಡಿ ಸಂಸ್ಥಾ ಸರ್ವಾಧಿಕ ಸರ್ವಾಧಿಕಾರಿ ನಾಣೇ ಎಂದು ಭಾವಿಸಿ ಇಲ್ಲಿ ಏನ ಬರ್ತಕ್ಕಂಥ ದುಡ್ಡನ್ನ ತನ್ನ ಮನೆಗ್ ಹಾಕಿದಾನು ತನ್ನ ಹೆಂಡ್ರ ಮಕ್ಕಳಿಗೆ ಹಾಕಿದಾನು ನಮ್ಮ ಸಂಸ್ಥೆ ಏನ ಈ ರೀತಿ ಕೆಲಮಟ್ಟ ಸಣ್ಣ ಮಾಡಕ್ ಮೂರ್ಗ ನಾವು ಏನ ಪದಾರ್ಥ ತೊಗೊಂಡಲ್ರಿ ತಗೊಂಡ ನಮ್ಮ ಟಾರ್ಗೆಟ್ ಮಾಡ್ಲಾಕ ನಮ್ ಹುಡುಗರು ಟಾರ್ಚರ್ ಮಾಡುದು ಮಾಡಿದ ಆಮೇಲೆ ನಾವೊಂದು ಸ್ಕೂಲ್ ಗಾಡಿ ತೊಗೊಂಡಿವಿ ಸ್ಕೂಲ್ ಗಾಡಿ ತಗೊಂಡ್ರೆ ಈಗ ಎರಡು ನಾವ್ ಲೆಕ್ಕ ಕೆಳಕ್ ನಾವ್ ಏನ್ ಬಂದಿವಿ ಅವತ್ತಿಂದ ಎರಡ್ ಸಾವಿರದ ಇಪ್ಪತ್ ಮೂರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದು ಎರಡು ವರ್ಷದ ನನ್ ಗಾಡಿ ಬಾಡಿಗೆ ಕೊಟ್ಟಿಲ್ಲ ನಾ ಏನ್ ಹೇಳಿ ನಮ್ ಗಾಡಿ ಬಾಡಿಗೆ ಕೊಡ ನಾವು ನಮ್ಮ ಹುಡುಗರಿಗೆ ಟಾರ್ಚರ್ ಮಾಡ್ತಾನ್ರ ಇಲ್ಲ ನಿಮ್ ಪಿ ತುಂಬ್ರಿ ಅಂತ ಹೇಳಿ ನಾನ್ ನಿಮ್ ಪಿ ತುಂಬ್ತಾನ ಆದ್ರೆ ನಮ್ ನಮ್ ಗಾಡಿ ಬರ್ತಕ್ಕ ಗಾಡಿ ಬಾಡಿಗೆ ಏನೈತಿ ಕೊಡು ನಂದ್ ನನ್ ಕೊಡು ನಿಮ್ ನೀ ಇದು ಇದನ್ನ ಏ ಇಲ್ಲ ನಾ ಅವ್ನು ಕಮಿಟಿ ಅನ್ಕೇಳು ಅವ್ನ್ ಕೇಳ ಅಂತ ಹೇಳ್ತಾನ್ರಿ ಮತ್ತೆ ಪಿ ನೀ ಯಾಕೆ ಕೇಳ್ತಿ ನಾ ಕೇಳ ಏನ ನಾ ಕೇಳ್ತಾನ ನೋಡು ನಮ್ಗ ಅವಾಜ್ ಶಬ್ದ ಏನ್ ಬೇಕಾದ ಮಾತಾಡ್ತಾನ್ರಿ ಅವ್ರ ಹೆಡ್ ಮಾಸ್ಟರ್ ತಗೋನ್ರಿ ಹಾ ಪಿನೂ ಅವ್ರ ಕೇಳ್ತಾರ ಮಕ್ಕಳನ್ನ ಅದೊಂದ್ ಹಾ ನಾ ಇದೇ ಒಂದ್ ಕಾರಣಕ್ಕಾಗಿ ರೀ ಬೇಲಿ ಅವ್ರಿಗೂ ಪಾರ್ಚರ್ ಕೊಟ್ಟಾರ್ರಿ ಪಾರ್ಚರ್ ಕೊಡು ಬಿಸ್ಲಾಗಿ ನಿಲ್ಸಿ ಬಿಡುದು ಏನ್ ನೀವು ನಿಲ್ರಿ ನಿಮ್ಮ ಪಾಲಕನ ಕರ್ಸರಿ ಮಕ್ಕಳ ಹಾಂಗ್ ಹಿಂಗ ಅವ್ರು ಹುಡುಗರು ಸಹಿತ ಬೇಡ ಬೇಡ್ರಿ ಸಿದ್ದಪ್ಪ ಸಿಂಗಾಡಿ ಮತ್ತೆ ಮಲ್ಲಪ್ಪ ಪ್ರಧಾನಿ ಸಿದ್ಧಗಿರಿ ಡಬಾದ್ ಅಂತ ಇವ್ರು ಅಣ್ಣ ಅಣ್ ಅಥವಾ ಪರ್ಸನ್ ಅದಾರ ಇವ್ರು ಬಂದ್ ನಮ್ಮ ಮಾನಸಿಕ ಹಲ್ಲೆ ಬಡ್ಯಾರ ಅಂತ ನಾವ್ ಅಣ್ ಅಥೋಟೈಜ್ ಪರ್ಸನ್ ಅಲ್ಲ ಎರಡ್ ಸಾವಿರದ ಇಪ್ಪತ್ಮೂರು ಆಗಸ್ಟ್ ಎರಡ್ ತಾರೀಖ ನಾವು ಲೀಗಲಿ ಯಾರು ಎಂಟು ಜನ ಸದಸ್ಯರು ಕೂಡಿಕೊಂಡು ನಮಗೆ ಪೌರ ಪಠಣಮಿ ಕೊಟ್ರು ಆದ ಕಾರಣ ಪ್ರತಿಯೊಂದು ಪ್ರತಿ ಪ್ರತಿ ದಿನ ಒಂದು ತಾಸಾದ್ರೂ ಸಾಲಿ ಹೋದ್ರೆ ಕೆಲಸ ಮಾಡ್ತೀವಿ ಯಾವಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಗಸ್ಟ್ ಎರಡ್ ಒಂದು ತಾಸು ಏನ್ ನಡೀತಾ ಇದೆ ಸ್ಕೂಲಲ್ಲಿ ಪ್ರತಿಯೊಂದು ಇನ್ಫಾರ್ಮೇಶನ್ ಕೇಳ್ತಾ ಹೋದಾಗ ಹೋದಾಗೆ ಅವ್ರು ನಮ್ಮನ್ನೇ ಟ್ರ್ಯಾಕ್ ಮಾಡ್ತಾ ಹೋದ್ರು ಹಾಗಾಗಿ ಬಿಟ್ಟ ತಮ್ಮಲ್ಲಿ ವಿನಂತಿಸಿಕೊಳ್ಳೋದಂದ್ರೆ ಮಾಧ್ಯಮ ಮುಖಾಂತರ ಏನು ವಿನಂತಿಸಿಕೊಳ್ಳೋದೇನಂದ್ರೆ ಇವತ್ತು ಅವರು ಮಾಡಿ ತಕ್ಕಂತ ಏನು ಅವರು ಈ ಒಂದು ಹಗರಣ ಮಾಡಿದ್ದಾರೆ ಭ್ರಷ್ಟಾಚಾರ ಮಾಡಿದ್ದಾರೆ ಏನೋ ಒಂದು ಅಮೌಂಟ್ ಮಾಡಿದ್ದಾರೆ ಅಂತ ನಮ್ಮ ಆಪಾದನೆ ಇದೆ ಅದಕ್ಕೆ ಸಂಕ್ಷಿಪ್ತವಾಗಿ ಅವರು ವಿವರಣೆ ಕೊಡೋಂತ ನಾವು ತಿಳಿದ್ರೆ ಸಹ ಕೊಡ್ಲಿಲ್ಲ ಅದಕ್ಕಾಗಿ ನಮ್ಮ ಮೇಲೆ ವೈಯಕ್ತಿಕವಾಗಿ ಅವನು ನಿನ್ನೆ ಇಲ್ಲ ನಮ್ಮನ್ನು ವೈಯಕ್ತಿಕವಾಗಿ ನಮ್ಮನ್ನ ಇದನ್ನ ಟಾರ್ಗೆಟ್ ಮಾಡಿದಾರೆ ಅವ್ನು ನಮ್ಮನ್ನ ಮೇಲೆ ಇದನ್ನ ಮಾಡ್ತಾರೆ ಆಕ್ಚುಲಿ ನಮಗೆ ಫೇರ್ ಹುಡ್ಸೋನ್ ಅವನು ಸರ್ ಆಕ್ಚುಲಿ ಮಾನಸಿಕವಾಗಿ ಮತ್ತೆ ದೈಹಿಕವಾಗಿ ಏನ್ ಮಾಡ್ತಾನೆ ನಿಮ್ಗೆ ನೋಡ್ಕೊತೀನಿ ನಾನು ಹೊರಗಡೆ ಬಂದ್ ಬಿಡಿ ಯಾವ ಮೂರು ವರ್ಷದಿಂದ ನೋಡಿದನ್ರಿ ಹಿಂಗ ನಾವ್ ಅದಕ್ಕೆ ಅವನಿಗೆ ಏನು ಮಾತಾಡ್ಲಿಲ್ರಿ ಲಾಸ್ಟ್ ಸ್ಟೇಟ್ಮೆಂಟ್ ಕೊಟ್ರಿ ಹಿಂಗ ಇಲ್ಲ ನಮ್ಮನ್ನ ಅವ್ರ ಹಲ್ಲೆ ಮಾಡಕ್ ಬಂದಂತ ಯಾವ ಕಾರಣಕ್ಕೂ ನಾವು ಹಲ್ಲೆ ಇನ್ನೊಬ್ಬರ ಮೇಲೆ ಮಾಡೋರಲ್ಲ ము <feas despr� -tons"> <answer> <an autos>